ನನ್ನ ಮಾತೋಶ್ರೀಯವರಿಗೂ ಕೂಡ ನಾನು ನಮಿಸಿ, ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವ ನಿಮ್ಮೆಲ್ಲರನ್ನು ನಾನು ಒಂದೇ ಮಾತಲ್ಲಿ ತಮ್ಮೆಲ್ಲರಿಗೂ ನಾನು ನನ್ನ ನಮನಗಳನ್ನು ತಿಳಿಸ್ತಾ, ಈ ಒಂದು ಶರಣ ಸಾಹಿತ್ಯ ಪರಿಷತ್ ಏನಿದೆ, ಅಖಿಲ ಭಾರತ ಶರಣ ಸಾಹಿತ್ಯ ಪರಿಷತ್ತು 1986 ಆಗಸ್ಟ್ 26ರಲ್ಲಿ ಸುತ್ತೂರು ಜಗದ್ಗುರುಗಳ ಸಮ್ಮುಖದಲ್ಲಿ ಅವರ ಜನ್ಮದಿನದಂದು ಇದು ಸ್ಥಾಪನೆ ಆಗ್ತದೆ. ಅಲ್ಲಿಂದ ಇಲ್ಲಿ ತನಕ ನಮ್ಮನ್ನು ತಲುಪಲಿಕ್ಕೆ ಇದು 4 ವರ್ಷ ಆಯಿತು. ಈಗ 4 ವರ್ಷದಾಗ ಮಾತ್ರ ನಮ್ಮ ಕಡೂರಿಗೆ ಇದು ಪರಿಚಯ ಆಯಿತು. 4 ವರ್ಷದಿಂದ ಅವಿರತವಾಗಿ ನಮ್ಮ ವಿರ್ಪಣ್ಣವರ ಸಾಹಿತ್ಯ ಸಾರಥ್ಯದಲ್ಲಿ ಕಡೂರಿನ ಮೂಲೆ ಮೂಲೆಗೂ ಪೂಜ್ಯ ಪಂಡಿತಾರಾಧ್ಯರ ಕೃಪಾಶೀರ್ವಾದ, ಎರಡನೇ ಮಠದ ಸ್ವಾಮೀಜಿ ಪ್ರಭುಕುಮಾರ ಸ್ವಾಮೀಜಿಯವರು, ಬೀರೂರು ಸ್ವಾಮೀಜಿಯವರು ಎಲ್ಲರೂ ಕೂಡ ಸಹಕಾರದೊಂದಿಗೆ ಈ ಒಂದು ಕಾರ್ಯಕ್ರಮ ವರ್ಷ ವರ್ಷ ತುಂಬ ಅದ್ಭುತವಾಗಿ ನಮಗೆ ಈ ಕಾರ್ಯಕ್ರಮ ಕೊಡಿ ಅನ್ನೋ ಮಟ್ಟಕ್ಕೆ ಇದು ಬರ್ತಾ ಇದೆ. ಇದರ ಮೂಲ ಉದ್ದೇಶ ಶರಣರ ಸಾಹಿತ್ಯವನ್ನು, ಶರಣರು ಸಾರಿದ ಸಮಾನತೆಯನ್ನು, ಶರಣರು ಕೊಟ್ಟಂಥ ಸ್ತ್ರೀ ಸ್ವಾತಂತ್ರ್ಯವನ್ನು ಎಲ್ಲವನ್ನು ಕೂಡ ನಾವು ಮನೆ ಮನೆಗಳಿಗೆ ತಲುಪಿಸುವ ವ್ಯವಸ್ಥೆಯನ್ನು ನಮ್ಮ ತಾಲೂಕು ಶರಣ ಸಾಹಿತ್ಯ ಪರಿಷತ್ತಿನ ಎಲ್ಲ ಪದಾಧಿಕಾರಿಗಳು ಯಾವುದೇ ಸಂಭಾವನೆ ಇಲ್ದಲೆ, ಯಾವುದೇ ಆಸೆ ಇಲ್ದಲೆ, ಯಾವುದೇ ದುಡ್ಡು ಪಡೆದಲೆ ನಾವು ಇವತ್ತಿನವರೆಗೂ 4 ವರ್ಷದಿಂದ ಯಶಸ್ವಿಯಾಗಿ ಮಾಡ್ಕೊಂಡು ಬರ್ತಾ ಇದ್ವಿ. ಆದರೆ ನಾನು ನೆನ್ಪು ಮಾಡ್ಕೊಳ್ತಕ್ಕಂಥದ್ದು, ಈಗ 50 ವರ್ಷಗಳ ಹಿಂದೆ, 50 ವರ್ಷಗಳ ಹಿಂದೆನೇ ಇರಬೇಕು ಬಹುಶಃ, ನಮ್ಮ ತರಳಬಾಳು ಜಗದ್ಗುರು ಶಿವಕುಮಾರ ಶಿವಾಚಾರ್ಯ ಮಹಾಸ್ವಾಮೀಜಿಯವರ ದಿವ್ಯ ದೃಷ್ಟಿ, ದೂರದೃಷ್ಟಿ ಅವತ್ತೇ ಅಕ್ಕನ ಬಳಗ ಅಣ್ಣನ ಬಳಗ ಅನ್ನುವಂಥ ಒಂದು ಟೀಮನ್ನು ಕಟ್ಟಿ ಬರೀ ಕೇವಲ ಅನ್ನದಾಸೋಹಕ್ಕೆ ಸೀಮಿತವಾದಂತಹ 10 ಹಲವು ಕಾರ್ಯಕ್ರಮಗಳನ್ನು ಜ್ಞಾನದಾಸೋಹದತ್ತ, ವಚನ ಪ್ರಚಾರದತ್ತ, ಜನರ ಮನಸ್ಸಿಗೆ ತಲುಪಿಸುವತ್ತ ಅಣ್ಣನ ಬಳಗ, ಅಕ್ಕನ ಬಳಗ ಮತ್ತು ರಂಗಭೂಮಿಯ ಜೊತೆಗೆ ಸಾರುವಂತಹ ಯೋಜನೆಯನ್ನು ನಮ್ಮ ಪರಮ ಪೂಜ್ಯರು ಮಾಡಿದ್ರು, ಸಾರಿದರು. ಕರ್ನಾಟಕ ಕಂಡಂತಹ ದಿವ್ಯ ಅದಮ್ಯ ದಿವ್ಯ ಚೇತನ ಅವರು. ಅವರನ್ನು ನಾನು ಈ ಸಂದರ್ಭದಲ್ಲಿ ವಿಶೇಷವಾಗಿ ನಮಿಸ್ತಾ, ಅವರಿಗೆ ನಾನು ನನ್ನ ನಮನವನ್ನು ಸಲ್ಲಿಸ್ತಾ, ಅದೇ ದಾರಿಯಲ್ಲಿ ಸಾಗ್ತಾ ಬರ್ತಾ ಇರ್ತಕ್ಕಂಥ ಪೂಜ್ಯರು ಅದೇ ಯಥಾವತ್ತು ಒಂದು ಹೆಜ್ಜೆನೂ ಕೂಡ ಹಿಂದಕ್ಕಿಡದೆ ಮುಂದುವರೆದು ಇವತ್ತು ನಮ್ಮ ನಾಡಿಗೆ ವಚನ ಸಾಹಿತ್ಯವನ್ನು, ರಂಗಭೂಮಿಯನ್ನು ಸಾರ್ತಾ ಬಂದಿದ್ದಾರೆ. ನಾವು ಏನಪ್ಪ ಮಾಡಿದ್ವು ಅಂತಂದರೆ, 1997ನೇ ಇಸ್ವಿಯಿಂದಲೂ ಕೂಡ ಪೂಜ್ಯರ ಜೊತೆಯಲ್ಲಿ ಇದ್ವು, ಎಲ್ಲ ನಾಟಕಗಳನ್ನು ನೋಡಿದ್ವು, ಎಲ್ಲದನ್ನೂ ಕಲ್ತ್ವು, ಕಲ್ತಂಗೆ ನಟಿಸಿದ್ವು. ಆದರೆ ನಾವು ಏನು ಮಾಡಿದ್ವು ಅಂತ ಪೂಜ್ಯರಿಗೆ ನಾವು ತಿಳಿಸ್ಲಿಕ್ಕೆ ಅಥವಾ ಅವರ ಗಮನಕ್ಕೆ ತರಲಿಕ್ಕೆ ನಮ್ಮ ಕೈಲಿ ಆಗಲಿಲ್ಲ. ಅದಕ್ಕೆ ಕುಂಕನಾಡಲ್ಲಿ ಒಂದು ಸಮ್ಮೇಳನವನ್ನು ನಾವೇನು ಒಂದು ಸಭೆಯನ್ನು ಮಾಡ್ತೀವೋ ಅಲ್ಲಿ ನಾವು ಪೂಜ್ಯರಿಗೆ ನಮ್ಮ ಮನದ ಭಾವನೆಯನ್ನು, ನಾವು ನೀವು ಪಟ್ಟಂಥ ಶ್ರಮ ಏನಿದೆ, ನಿಮ್ಮ ಪಟ್ಟ ಆದಾಗಿಂದನೂ ಕೂಡ ನೀವು ನಮಗೋಸ್ಕರ ಹಗಲಿರುಳು ಎನ್ನದೆ ಒಂದು ಭಾನುವಾರ.
ಅನುಭೂತಿಯ ತೋರಿದವರು ಶರಣರು. ಸಮ ಸಮಾಜದ ಕನಸನ್ನು ನನಸಾಗಿಸಿದವರು ಶರಣರು. ಸಮಾಜದ ಮೌಢ್ಯತೆಯನ್ನು ಅಳಿಸಿ ಮಹಾಜ್ಞಾನವನ್ನು ನೀಡಿದವರು ಶರಣರು. ಸ್ತ್ರೀ ನವ ಸಮಾಜವ ಕಟ್ಟಿ ಹೊಸ ಬೆಳಗನ್ನು ಬೆಳಗಿಸಿದವರು ಶರಣರು. ಕನ್ನಡ ನಾಡಿನ ಸುವರ್ಣ ಯುಗ 12ನೇ ಶತಮಾನ. ಅಲ್ಲಿನ ಸಾಮಾಜಿಕ, ಆಧ್ಯಾತ್ಮಿಕ, ಸಾಹಿತ್ಯಿಕ ಕ್ರಾಂತಿಯ ಮೂಲಕ ನವ ಜಗತ್ತನ್ನು ಕಟ್ಟುವ ಸಂಕಲ್ಪವನ್ನು ಜಗಜ್ಯೋತಿ ಬಸವೇಶ್ವರರ ನೇತೃತ್ವದಲ್ಲಿ ಎಲ್ಲ ಶರಣರು ಮಾಡಿದರು. ಇಂತಹ ಶರಣರ ಬೆಳಕನ್ನು, ಬೆಳಗನ್ನು, ಬೆರಗನ್ನು ಈಗ 21ನೇ ಶತಮಾನದಲ್ಲಿ ಜನಮನದಲ್ಲಿ ಬಿಟ್ಟಿ ಮತ್ತೆ ಹೊಸದಾಗಿರ್ತಕ್ಕಂತಹ ಶರಣ ಸಮಾಜವನ್ನು ಕಟ್ಟುವ ಆಶಯದಿಂದ ನಮ್ಮ ತಾಲೂಕು ಶರಣ ಸಾಹಿತ್ಯ ಪರಿಷತ್ತು ಈ ಶ್ರಾವಣ ಮಾಸದಲ್ಲಿ ಒಂದು ತಿಂಗಳ ಕಾಲ ಶ್ರಾವಣ ಸಂಜೆ ಕಾರ್ಯಕ್ರಮವನ್ನು ನಡೆಸಿಕೊಂಡು ಬರ್ತಾ ಇದೆ. ಇಂತಹ ಒಂದು 25ನೇ ದಿನದ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂತಹ ಪರಮಪೂಜ್ಯ ಗುರುದ್ವಯರ ಪಾದಪದ್ಮಗಳಲ್ಲಿ ಭಕ್ತಿಪೂರ್ವಕ ಪ್ರಣಾಮಗಳನ್ನು ಅರ್ಪಿಸಿ ಈ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿರ್ತಕ್ಕ ಶರಣತ್ವ ಶರಣನಾಗಿರ್ತಕ್ಕಂಥವನು ಅಂತರಂಗ ಬಹಿರಂಗ ಶುದ್ಧಿಯಾಗಿ ನಡೆನುಡಿಗಳು ಒಂದಾಗಿ ತನ್ನ ಕಾಯಕದಲ್ಲಿ ದೇವರನ್ನ ಕಾಣುತ್ತಾ ಬದುಕಿನಲ್ಲಿ ತಾನೂ ಬೆಳಕಾಗಿ ಸಮಾಜಕ್ಕೆ ಬೆಳಗನ್ನು ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತಕ್ಕಂಥವನು ಶರಣನಾಗಿರ್ತಾನೆ. ಅಂತಹ ಶರಣ ಸಾಹಿತ್ಯವು ಕನ್ನಡ ಸಾಹಿತ್ಯದ ಶ್ರೇಷ್ಠವಾದ ಬೆಳಕು. ಯಾಕಪ್ಪ ಅಂದರೆ ಕನ್ನಡ ಸಾಹಿತ್ಯ ವಿಶ್ವ ಸಾಹಿತ್ಯಕ್ಕೆ ಕೊಟ್ಟಿರುವ ಕೊಡುಗೆ ಯಾವುದಪ್ಪ ಅಂದರೆ ವಚನ ಸಾಹಿತ್ಯ. ವಚನ ಸಾಹಿತ್ಯವಿಲ್ಲದೆ ಇರತಕ್ಕಂತಹ ಕನ್ನಡ ಸಾಹಿತ್ಯ ಬಡವಾಗುತ್ತದೆ. ಅಂತಹ ಶ್ರೇಷ್ಠ ಸಾಹಿತ್ಯವನ್ನು ಕೊಟ್ಟಿರ್ತಕ್ಕಂತಹ ಶರಣರ ವಚನಗಳು ಕೇವಲ ವಚನಗಳಲ್ಲ, ರಚನೆಗಳಲ್ಲ, ಅವು ಬದುಕಿನ ಅನುಭವದ, ಅನುಭಾವದ, ಅನುಭೂತಿಯ ನುಡಿಗಳು. ಅವು ಆಡಲಿಕ್ಕೆ ಹೇಳಲಿಕ್ಕೆ ಇರ್ತಕ್ಕಂಥ ವಚನಗಳಲ್ಲ, ಅವು ತಮ್ಮ ಬದುಕಿನಲ್ಲಿ ಅಳವಡಿಸಿಕೊಂಡು ನಾವು ಶರಣರಾಗಲಿಕ್ಕೆ ಮಾರ್ಗದರ್ಶನ ಕೊಡ್ತಕ್ಕಂತಹ ಶ್ರೇಷ್ಠವಾಗಿರ್ತಕ್ಕಂತಹ ಒಂದು ಅನುಭಾವಿಕ ಸಾಹಿತ್ಯ ಯಾವುದಪ್ಪ ಅಂದರೆ ವಚನ ಸಾಹಿತ್ಯ ಆಗ್ತದೆ. ಅಂತಹ ವಚನ ಸಾಹಿತ್ಯದ ಬೆಳಕನ್ನು
ಪರಮ ಪೂಜ್ಯರು ವೇದಿಕೆ ಮೇಲಿದ್ದಾರೆ, ಅವರಿಗೆ ನನ್ನ ಗೌರವಪೂರ್ವಕ ನಮಸ್ಕಾರಗಳನ್ನು ಸಲ್ಲಿಸ್ತೇನೆ. ಅತಿಥೇಯ ನಾಗರಾಜರವರಿಗೆ ನಾನು ನಮಸ್ಕಾರಗಳನ್ನು ಸಲ್ಲಿಸ್ತೇನೆ. ನನಗೆ ಅವಕಾಶ ಕೊಟ್ಟಿದ್ದಕ್ಕಾಗಿ ನಮ್ಮ ಅಧ್ಯಕ್ಷರುಗಳಂಥ ಎಲ್ಲ ಪದಾಧಿಕಾರಿಗಳಿಗೆ ನನ್ನ ನಮನಗಳು. ಆತ್ಮೀಯರೇ, 12ನೇ ಶತಮಾನ ಪ್ರಾಯಶಃ ಮನುಕುಲದ ಬಹಳ ಅಪರೂಪದ ಕಾಲಘಟ್ಟ ಅಂತ ಹೇಳಿ ನಾವೆಲ್ಲ ಅರ್ಥಕೊಂಡಿದ್ದೇವೆ. ಸಮಾಜದ ಕೆಳಸ್ತರಗಳಾದ ಜನಗಳು ಕೂಡ ಅಂದಿನ ಅನುಭವ ಮಂಟಪದಲ್ಲಿ ಮತ್ತು ಅಂದಿನ ಸಾಮಾಜಿಕ ವ್ಯವಸ್ಥೆಯಲ್ಲಿ ಸಕ್ರಿಯವಾಗಿ ಭಾಗವಹಿಸೋದ್ರ ಮೂಲಕ ಅಪರೂಪದ ಶರಣರ ವಚನಗಳನ್ನು ನಾವೆಲ್ಲ ಕೇಳಿದ್ದೇವೆ, ಮಾಡಿದ್ದೇವೆ. ಅದರಲ್ಲಿ ನನಗೆ ಬಹಳ ಇಷ್ಟ ಆಗ್ತಕ್ಕಂಥ ಒಬ್ಬ ವಚನಕಾರರು ಅಂತ ಹೇಳಿದ್ರೆ ಅಂಬಿಗರ ಚೌಡಯ್ಯ. ಪ್ರಾಯ ಅವತ್ತಿನ ವಚನಗಳು ಬಹಳ ತುಂಬ ಕಡಿಮೆ ಇದ್ದರೂ ಕೂಡ ಇವತ್ತು ಏನು ನಮ್ಮ ಚಂದ್ರಶೇಖರ್ ಪಾಟೀಲರು, ಶೂದ್ರ ಶ್ರೀನಿವಾಸರು ಇವರೆಲ್ಲರೂ ಏನು ತಮ್ಮ ಪ್ರತಿಪಾದನೆಯನ್ನು ಬಂಡಾಯ ಸಾಹಿತ್ಯದ ಬಗ್ಗೆ ಮಾಡ್ತಿದ್ದಾರೆ, ಅದಕ್ಕೆ ಮೂಲ ಕಾರಣ ಪ್ರೇರಕ ಅಂತ ಹೇಳಿದ್ರೆ ಅಂಬಿಗರ ಚೌಡಯ್ಯ ಅಂತ ಹೇಳಿ ನಾನು ಭಾವಿಸ್ತೇನೆ. ಅವರ ಒಂದು ಅಪರೂಪದ ವಚನವನ್ನು ನಿಮ್ಮ ಮುಂದಿಗೆ ನಾನು ಹಂಚ್ಕೊಳ್ತಿದ್ದೇನೆ ಸ್ನೇಹಿತರೆ. ಹೊಲೆಯ ಹೊಲೆಯ ಎಂದಡೆ ಹೊಲೆಯರಂತಪ್ಪರಯ್ಯ, ಹೊಲೆಯ ಹೊರಕೇರಿಯಲ್ಲಿರುವನೇ, ಊರೊಳಗಿಲ್ಲವೇ ಅಯ್ಯ ಹೊಲೆಯರು, ತಾಯಿಗೆ ಬೈದವನೇ ಹೊಲೆಯ, ತಂದೆಗೆ ಉತ್ತರ ಕೊಟ್ಟವನೇ ಹೊಲೆಯ, ತಂದೆಗೆ ಬೈದವನೇ ಹೊಲೆಯ, ಕೊಡುವ ದಾನಕ್ಕೆ ಅಡ್ಡ ಬಂದವನೇ ಹೊಲೆಯ, ನೆಡವ ದಾರಿಗೆ ಮುಳ್ಳು ಹಚ್ಚಿದವನೇ ಹೊಲೆಯ. ಬಹಳ ಇಂಪಾರ್ಟೆಂಟ್ ಇದು. ಬ್ರಾಹ್ಮಣನ ಕುತ್ತಿಗೆ ಕೊಯ್ದವನೇ ಹೊಲೆಯ. ಬುದ್ಧಿ ಅದ್ಯಾಕೆ ಅಂಬಿಗರ ಚೌಡಯ್ಯನವರು ಅವತ್ತು ಅದನ್ನು ಪ್ರತಿಪಾದನೆ ಮಾಡಿದ್ರೆ ನನಗೆ ಗೊತ್ತಿಲ್ಲ. ಬ್ರಾಹ್ಮಣನ ಕುತ್ತಿಗೆ ಅವತ್ತು ನಾನು ಯಾಕೆ ಈ ವಿಚಾರವನ್ನು ಪ್ರಸ್ತಾಪ ಮಾಡ್ತಿದ್ದೇನೆ ಸ್ನೇಹಿತರೆ ಅಂತ ಹೇಳಿದ್ರೆ, ವೈದಿಕ ಪರಂಪರೆ ಪುರೋಹಿತಶಾಹಿ ವ್ಯವಸ್ಥೆ ವಿರುದ್ಧವಾಗಿ ಅವತ್ತು ನಡೆದಂಥ ವಚನ ಚಳವಳಿ. ತನ್ನ ಅಕ್ಕನಿಗೆ ಜನಿವಾರ ಹಾಕಲಿಲ್ಲ ಅಂತೇಳಿ ಬಸವಣ್ಣವರು ಪ್ರತಿಭಟಿಸಿ ಹೊರಗೆ ಬಂದಂಥ ಕಾಲಘಟ್ಟ ಅದು. ಬಟ್ ನಮ್ಮ ಅಂಬಿಗರ ಚೌಡಯ್ಯ ಅತ್ಯಂತ ಪ್ರಭಾವಕಾರಿಯಾದಂಥ ಒಂದು ಬಂಡಾಯ ಸಾಹಿತ್ಯವನ್ನು ಬಂಡಾಯ ರೂಪದಲ್ಲಿ ತನ್ನ ವಚನಗಳನ್ನು ಬರೆದಂಥ ಅಂಬಿಗರ ಚೌಡಯ್ಯನವರು ಹೇಳ್ತಾರೆ, ಅದು ಗುರುಗಳು ಆಮೇಲೆ ಹೇಳ್ತಾರೆ, ನಾವು ಕೇಳೋಣ. ಬ್ರಾಹ್ಮಣರ ಕುತ್ತಿಗೆ ಕೊಯ್ದವನೇ ಹೊಲೆಯ, 10 ಆಡಿದರೆ ಒಂದು ನಿಜವನ್ನು ಹೇಳದವನೇ ಹೊಲೆಯ, ಚಿತ್ತದಲ್ಲಿ ಪರಸತಿಯ ಬಯಸಿದವನೇ ಹೊಲೆಯ, ಲಿಂಗಮುದ್ರೆಯ ಕಿತ್ತಿದವನೇ ಹೊಲೆಯ, ಲಿಂಗವ ಬಿಟ್ಟು ತಿರುಗುವವನೇ ಹೊಲೆಯ, ಧರ್ಮವ ಮಾಡದವನೇ ಹೊಲೆಯ, ಬಸವನ ಕೊಂದವನೇ ಹೊಲೆಯ, ಬಸವನ ಇರಿದವನೇ ಹೊಲೆಯ, ಲಿಂಗ ಪೂಜೆಯ ಮಾಡದವನೇ ಹೊಲೆಯ, ಇಂತಪ್ಪ ಹೊಲೆಯರು ಊರ ತುಂಬ ಇರಲಾಗಿ ಹೊರಕೇರಿಯವರಿಗೆ ಹೊಲೆಯ ಹೊಲೆಯ ಎಂದೇ ಕನ್ನಿಸರಯ್ಯ ಅಂತೇಳಿ ಅಂಬಿಗರ ಚೌಡಯ್ಯನವರು ಹೇಳ್ತಾರೆ. ಪ್ರಾಯಶಃ ಅವರ ಆಲೋಚನೆಗಳೇನಿತ್ತು ಅಂತ ಹೇಳಿದ್ರೆ, ಎಲ್ಲೋ ಇರ್ತಕ್ಕಂಥ ಮನುಕುಲದ ವ್ಯವಸ್ಥೆನಲ್ಲಿ ಒಂದು ವರ್ಗವನ್ನು ನಾವು ಹೊರಗಿಟ್ಟು ಶೋಷಣೆಯಲ್ಲೇ ಅವರನ್ನು ನಡೆಸ್ಕೊಂಡು ಬಂದು ಅವರ ವ್ಯವಸ್ಥೆಗೆ ವಿರುದ್ಧವಾಗಿ ಒಂದು ರೀತಿ ಅವರನ್ನು ನಾವು ಅಸ್ಪೃಶ್ಯರು ಅಂತ ಹೇಳಿ ನಮ್ಮ
ನುಡಿಯಲು ಬೇಡ.
ಮುನಿಯಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ತನ್ನನ್ನು ತಾನು ಬಣ್ಣಿಸಬೇಡ ಅಂತಕ್ಕಂಥದ್ದು. ಇದು ಇಡೀ ಮಾನವ ಜಗತ್ತಿಗೆ ಅನ್ವಯ ಆಗ್ತಕ್ಕಂತಹ ವಚನ ಇದು ಮತ್ತು ತುಂಬ ಪಾಪ್ಯುಲರ್. ಇದನ್ನು ನಾವು ಇಡೀ ಜಗತ್ತು ಅಳವಡಿಸ್ಕೊಂಡಿದ್ರೆ ಜಗತ್ತಿನಲ್ಲಿ ಅನೇಕ ಸಮಸ್ಯೆಗಳು ಇದುವರೆಗೂ ಬರ್ತಾನೇ ಇರಲಿಲ್ಲ. ಕಳಬೇಡ ಅಂತಂತ ಹೇಳಿದರೆ ಕಳ್ತನ ಮಾಡಬೇಡ ಅಂತ. It is simple means. ಕಳ್ತನ ಮಾಡಬೇಡ, GST ಕದಿಬೇಡ, ಲಂಚ ಪಡೆದು ಲೋಕಾಯುಕ್ತರು ರೈಡ್ ಮಾಡಿದರು, ಎಲ್ಲ ಮಾಧ್ಯಮಗಳಲ್ಲಿ ಫೋಟೋ ಸಮೇತ ಇಷ್ಟು ಬೆಳ್ಳಿ ಅಂತೆ ಅಷ್ಟು ಬಂಗಾರ ಅಂತೆ ಅಂತ ತೋರಿಸ್ಕೊಂಡು ಮಾನ ಮರ್ಯಾದೆ ಕಳ್ಕೋಬೇಡ ಕಣಪ್ಪ, ಮರ್ಯಾದೆಯಾಗಿ ಜೀವನ ಮಾಡುವಂತಕ್ಕಂಥದ್ದೇ ಈ ಕಳಬೇಡ ಅಂತಕ್ಕಂಥ ಮೀನ್ಸ್ ಅದು. ಬಸ್ ಸ್ಟ್ಯಾಂಡ್ನಲ್ಲಿ ಪಿಕ್ ಪ್ಯಾಕೆಟ್ ಮಾಡೋದು, ಮನೆಗೆ ಅಂಗಡಿಗಳಿಗೆ ನುಗ್ಗಿ ಕಳ್ತನ ಮಾಡಿ ಸಿಗಾಕೊಂಡು ಆ ಪೊಲೀಸ್ನವ್ರ ಕೈಯಲ್ಲಿ ಒದೆ ತಿಂದು ಜೈಲಿಗೆ ಹೋಗೋ ಬದಲು ಪ್ರಾಮಾಣಿಕವಾದ ಜೀವನ ಮಾಡೋ.
ದುಡ್ಡು ಮಾಡಬೇಕು, ದುಶ್ಚಟಗಳಿಗೆ ಬಲಿಯಾಗುವುದು, ಇವೆಲ್ಲ ಈಗಿನ ದಿನಮಾನಗಳಲ್ಲಿ ಬಹಳವಾಗಿದ್ದಾವೆ. ನಮ್ಮ ದೇಶದಲ್ಲಿ ಸಂಸ್ಕೃತಿ, ಪರಂಪರೆ, ಮಠಗಳು ಮತ್ತು ಧಾರ್ಮಿಕ ಸಮಾರಂಭಗಳು ನಡೀತಾ ಕೇಳ್ತಾ ಇರ್ತೀರಿ. ಆದರೂ ಸಹ ನಾವು ಈ ಒಂದು ದುಶ್ಚಟಗಳಿಗೆ ಆಸೆ ಎಷ್ಟು ಬೇಕಷ್ಟು ಮತ್ತು ಬೇರೆಯವರಿಗೆ ಅಸೂಯೆ ಪಡೋದು, ಈಗಿನ ಈ ವಚನ ಚಿಂತನದಲ್ಲಿ ನೀವೆಲ್ಲ ಕೇಳಿದಿರಿ. ಅದೇ ರೀತಿ ಎಲ್ಲ ವಚನ ಚಿಂತನ ಮಂಥನದಲ್ಲಿ ಎಲ್ಲ ನಮ್ಮ ಶರಣರು ಬಹಳ ಮಾರ್ಮಿಕವಾಗಿ ತಿಳಿಸಿದ್ದಾರೆ. ಅದೇ ರೀತಿ ಈ ಹಿಂದಿನ ದಿನಮಾನಗಳಲ್ಲಿ ನೀವು ಸುಮಾರು ಒಂದು 35-40 ವರ್ಷಗಳ ಹಿಂದೆ ಭೂತಯ್ಯನ ಮಗು ಅಯ್ಯೋ ಫಿಲಮ್ ನೋಡಿದಿರಿ. ಅದು ಎಂತಹ ಮಾರ್ಮಿಕವಾದ ಚಿತ್ರ ಅಂತಕ್ಕಂಥದ್ದು. ಭೂತಯ್ಯ ದೇವಯ್ಯ ಅಂತಕ್ಕಂಥದ್ದು. ಆಗ ಭೂತಯ್ಯ ಆಗರ್ಭ ಶ್ರೀಮಂತ, ದೇವಯ್ಯ ಬಹಳ ಬಡವ. ಅವನು ವ್ಯವಸಾಯವನ್ನೇ ನಂಬಿ ಜೀವನ ಮಾಡತಕ್ಕಂಥದ್ದವನು. ಭೂತಯ್ಯ ಆಗರ್ಭ ಶ್ರೀಮಂತ ಇಡೀ ಊರಿಗೆ ಗ್ರಾಮಕ್ಕೆ ಒಂದು ಹಣವನ್ನು ಕೊಟ್ಟು ಅವರನ್ನು ಈ ಜೀತದಾಳುಗಳಾಗಿ ಮಾಡ್ಕೊಳ್ತಾ ಇರ್ತಾರೆ. ಅದು ಎಂಥ ಒಂದು ಆಸೆ ದುರಾಸೆ ಅಂತಕ್ಕದ್ದು. ಅವನ ಒಂದು ದಿನಮಾನಗಳಲ್ಲಿ ಕೊನೆಯ ಹೋದಾಗ ಅವನಿಗೆ ಎಂತಹ ಪರಿಸ್ಥಿತಿ ಬರುತ್ತೆ ನೀವು ನೋಡಿದಿರಿ, ತಿಳ್ಕೊಂಡಿದ್ದೀರಿ. ಆಗ ಅವನು ಹೋಗ್ಬೇಕಾದ್ರೆ ಅವನ ಮಗ ಮತ್ತು ಅವರ ಜೊತೆ ಯಾರೂ ಬರಲ್ಲ, ಎತ್ತಿನ ಗಾಡಿಯಲ್ಲಿ ಅವನ್ನ ಹಾಕ್ಕೊಂಡು ತಗೊಂಡೋಗಿ ಸಮಾಧಿ ಬಿಡು ಮಾಡುವಂಥ ಒಂದು ಚಿಂತನೆಯನ್ನು ಕೇಳಿದಿರಿ. ಮತ್ತು ದೇವಯ್ಯ ಅಂತಕ್ಕಂಥನು ತೀರ್ಕೊಂಡಾಗ ಅವನ ಪರಿಸ್ಥಿತಿ ಹೇಗಿತ್ತು, ಇಡೀ ಗ್ರಾಮವೇ ಸುತ್ತಮುತ್ತಲಿನ ಹಳ್ಳಿ ಗ್ರಾಮರು ಬಂದು ಅವನ ಒಂದು ಸಂಸ್ಕಾರಕ್ಕೆ ಪಾಲ್ಗೊಳ್ತಾ ಇದ್ದಾರೆ. ಅದೇ ರೀತಿ ಇವತ್ತಿನ ದಿನಮಾನಗಳಲ್ಲಿ ನಾವು ಇವಕ್ಕೆಲ್ಲ ಬಲಿಯಾಗಿ ಸಮಾನತೆ, ಈ ಶರಣರು ದಾರ್ಶನಿಕರು ಹೇಳಿದ ಹಾಗೆ ಸಮಾನತೆ ಮತ್ತು ಸಂಸ್ಕೃತಿಯ ಬಗ್ಗೆ ನಾವು ಮರೀತಾ ಇದ್ದೀವಿ, ಅದನ್ನು ನಾವು ಬಿಡಬೇಕು ಅಂತಕ್ಕಂಥದ್ದು. ಹೇಳ್ತಾರೆ, ವೇದಿಕೆ ಮೇಲೆ ಹೇಳೋದೇ ಭಾಳ ಆಗಿದೆ, ಅದನ್ನು ನಾವು ಪಾಲಿಸಬೇಕು. ಬಡವ, ಬಲ್ಲಿದ, ಶ್ರೀಮಂತ ಯಾವುದಕ್ಕೂ ಸಹ ನಾವು ಬೆಲೆ ಕೊಡದೆ ಎಲ್ರಿಗೂ ಸಹ ನಾವು ಸಂಸ್ಕಾರವಂತರಾಗಿ ಬಾಳಿದರೆ ಸಾರ್ಥಕ ಅಂತಕ್ಕಂಥ ಮಾತನ್ನು ಹೇಳ್ತಾ, ನಮ್ಮ ಮಾತೃಶ್ರೀ ಶಿವಲಿಂಗ, ನಮ್ಮ ನಾಗರಾಜ್ ಅವರ ತಾಯಿ ಮತ್ತು ಶಿವಲಿಂಗಯ್ಯನವರ ಕುಟುಂಬ ಬಹಳ ಒಳ್ಳೆಯ ಕುಟುಂಬ. ಅವರು ಆ ನಾಗರಾಜ್ ಅವರು ಮತ್ತು ಅವರ ಮನೆತನ ಈ ಊರಿನಲ್ಲಿ ಒಳ್ಳೆಯ ಸಂಸ್ಕಾರವಂತರು. ಅದೇ ರೀತಿ ಇವತ್ತಿನ ದಿನ ನಮ್ಮ ತಾಯಿಯವರ ಅಧ್ಯಕ್ಷತೆಯಲ್ಲಿ ಒಂದು ನಮ್ಮ ನಾಗರಾಜ್ ಅವರು ಅವರ ಕುಟುಂಬದವರು ಎಲ್ಲರೂ ಸೇರಿ ಈ ಒಂದು ಶರಣ ಸಂದೇಶವನ್ನು ಆಯೋಜಿಸಿದರೆ, ಇವತ್ತು ನಮ್ಮ ಎಲ್ಲ ಶರಣರು, ಸಾಹಿತ್ಯದ ಎಲ್ಲ ಶರಣರು ಬಂದು ಇವತ್ತು ಪಾಲ್ಗೊಂಡಿದ್ದಾರೆ ಅಂತಕ್ಕಂಥದ್ರೆ ನಮಗೂ ಸಹ ಎಲ್ಲೂ ಸಹ ನಾವು ಭಾಳ ಕಡೆ ಅಟೆಂಡ್ ಆಗಿದ್ದೀವಿ, ಯಾರೂ ಬರ್ತಿರಲಿಲ್ಲ. ಇವತ್ತು ಎಲ್ಲ ಹೊಸೂರು ಪುಟ್ಟರಾಜ, ಎಲ್ಲ ರಾಜಣ್ಣ ಮತ್ತು ನಮ್ಮ ಮುತ್ತಣಗೆರೆ ನಿರಂಜನ್ ಮೂರ್ತಿ ಎಲ್ಲರೂ ಸಹ ಪಾಲ್ಗೊಂಡಿದ್ದಾರೆ. ಮತ್ತು ಸಂಗೀತ ಕಲಾವಿದರು, ಇದು ಒಳ್ಳೆಯ ಸಂದೇಶ. ಇಂತಹ ಧಾರ್ಮಿಕ ಸಮಾರೋಹಕ್ಕೆ ಪಾಲ್ಗೊಂಡಿರುವುದು ಒಳ್ಳೆಯ ಸಂದೇಶ ಅಂತ ನಾವಾದರೂ ಹೇಳ್ತೀವಿ. ಪೂಜ್ಯ ಗುರುಗಳು ದಯ.
ನುಡಿದರೆ ಸ್ಫಟಿಕದ ಸಲಾಕೆಯಂತಿರಬೇಕು, ನುಡಿದರೆ ಲಿಂಗ ಮೆಚ್ಚಿ ಅಹುದಹುದೆನಬೇಕು ತೊಲಿಬನಯ್ಯ. ಬಸವಣ್ಣವರ ಈ ವಚನ ಹೇಳುವಂಥದ್ದು ಮಾತಾಡಬೇಡಿ ಅಂತ. ನಿಮ್ಮ ಮಾತುಗಳು ಹೇಗಿರಬೇಕು? ಮುತ್ತಿನ ಹಾರದಂತೆ, ಮಾಣಿಕ್ಯದ ದೀಪ್ತಿಯಂತೆ, ಸ್ಫಟಿಕದ ಸಲಾಕೆಯಂತೆ. ಅಷ್ಟೇ ಅಲ್ಲ, ಭಗವಂತ ಕೂಡ ಮೆಚ್ಚಿ ಹೌದು ಹೌದು ಅನ್ನೋ ಹಾಗೆ ಇರಬೇಕು. ತುಂಬ ಪರಿಣಾಮಕಾರಿಯಾಗಿ ಮಾಡಿದರು. ಅವರು ತಮ್ಮ ವಚನಗಳನ್ನು ಹೇಳ್ತಾನೆ, ನಾನು ಈ ವಚನಕ್ಕೆ ಎಷ್ಟು ಬದ್ಧನಾಗಿದ್ದೇನೆ. ಬಹುಶಃ ಎಲ್ಲರೂ ಕೂಡ ಈ ರೀತಿಯ ಆತ್ಮಾವಲೋಕನವನ್ನು ಮಾಡಿಕೊಳ್ಬೇಕಾಗತ್ತೆ. ವಚನ ಹೇಳೋದು, ವಚನ ಹಾಡೋದು, ವಚನ ಬರೆಯೋದು ಮುಖ್ಯ ಅಲ್ಲ. ಆ ವಚನದ ಆಶಯದಂತೆ ನಮ್ಮ ಬದುಕಿನಲ್ಲಿ ಎಷ್ಟು ಬದಲಾವಣೆ ಮಾಡಿಕೊಂಡಿದ್ದೇವೆ ಅಂತ ಹೇಳಿ ನಮಗೆ ನಾವೇ ಪ್ರಶ್ನೆಯನ್ನು ಹಾಕ್ಕೊಳ್ಬೇಕು. ಲೋಕ ಕೆಟ್ಟು ಹೋಗಿದೆ ಅಂತ ಹೇಳಿ ದೂರ ಸುಲಭ, ಆದರೆ ನಾನೇನಾಗಿದ್ದೇನೆ? ಹಾಗಾಗಿನೇ ಅವರು ಒಂದು ವಚನವನ್ನು ಪ್ರಸ್ತಾಪ ಮಾಡಿದರು, ಲೋಕದ ಡೊಂಕ ನೀವೇಕೆ ತಿದ್ದುವಿರಿ. ಅದರರ್ಥ ತಿದ್ದಬಾರ್ದು ಅಂತಲ್ಲ, ತಿದ್ದುವ ಅರ್ಹತೆ ಯೋಗ್ಯತೆ ನಿನ್ನಲ್ಲಿದೆಯಾ ಅಂತ ಹೇಳಿ ಪ್ರಶ್ನೆ ಮಾಡ್ಕೊ. ಹೌದು, ನಾನು ಸರಿಯಾಗಿದ್ದೇನೆ, ನಾನು ತಿದ್ದುವಂಥ ಅರ್ಹತೆ ಪಡೆದಿದ್ದೇನೆ ಅಂತಂದರೆ ನೀನು ಇನ್ನೊಬ್ಬರ ದೋಷಗಳನ್ನು ತಿದ್ದಬಹುದು ಅನ್ನೋ ಅರ್ಥ ಅದರಲ್ಲಿ ಅಡಕವಾಗಿದೆ. ಇನ್ನು ಅಂಬಿಗರ ಚೌಡಯ್ಯನವರ ಒಂದು ವಚನವನ್ನು ಪ್ರಸ್ತಾಪ ಮಾಡ್ತಾ, ಬ್ರಾಹ್ಮಣರ ಕುತ್ತಿಗೆ ಕೊಯ್ದವನೇ ಹೊಲೆಯ ಅಂತ. ಬ್ರಾಹ್ಮಣ ಅಂತಂದ್ರೆ ಒಂದು ಜಾತಿ ಅಂತ ಭಾವಿಸ್ಕೊಳ್ಳೋ ಅಗತ್ಯ ಇಲ್ಲ. ಯಾರು ಬ್ರಹ್ಮಜ್ಞಾನವನ್ನು ಅರ್ಥ ಮಾಡ್ಕೊಂಡಿದ್ದಾನೋ ಅಂಥವನ ಕುತ್ತಿಗೆ ಕೊಯ್ಬೇಡ ಅಂತ ಅದರ ಅರ್ಥ. ನಾವು ಅದನ್ನು ಜಾತಿಗೆ ಹಚ್ಚಿ ಅಪಾರ್ಥ ಮಾಡಿಬಿಟ್ರೆ ತುಂಬ ಕಷ್ಟ. ಹಾಗಾಗಿ ಯಾರು ಜ್ಞಾನಿಗಳು, ಯಾರು ಶರಣರು, ಯಾರು ಸಾತ್ವಿಕರೋ, ಯಾರು ಸುಜ್ಞಾನಿಗಳೋ ಅಂಥವ್ರ ಕುತ್ತಿಗೆ ಕೊಯ್ಬೇಡ್ರಪ್ಪ. ಕೊಯ್ದ್ರಿ ಅಂತಂದರೆ ನೀವು ಹೊಲೆಯರಾಗ್ತೀರಿ. ಹೊಲೆಯ ಅನ್ನುವಂಥದ್ದು ಒಂದು ಕಡೆ ಜಾತಿ ಆದರೆ ಇನ್ನೊಂದು ಕಡೆ ನೀತಿಯನ್ನು ಪ್ರತಿಪಾದನೆ ಮಾಡೋವಂಥದ್ದು. ಯಾರು ದನ ಇದು ಕೊಂದು ತಿಂತಾರೋ ಅವರೆಲ್ಲ ಹೊಲೆಯರು. ಈ ರೀತಿ ಮಾಡಬಾರ್ದಂಥ ಕುಕೃತ್ಯಗಳನ್ನು ಯಾರು ಮಾಡ್ತಾರೋ ಅವ್ರು ನಿಜವಾದಂಥ ಹೊಲೆಯರು. ಈ ಅರ್ಥದಲ್ಲಿ ನಾವು ವಚನಗಳನ್ನು ಹೊಸ ಹೊಸ ರೀತಿಯಲ್ಲಿ ವ್ಯಾಖ್ಯಾನ ಮಾಡುವಂಥ ಅಗತ್ಯ ಇದೆ. ಯಾವುದೇ ಒಂದು ವಚನ ನೋಡಲಿಕ್ಕೆ ತುಂಬ ಸರಳವಾಗಿ ಕಂಡರೂ ಕೂಡ ಅದರ ಅಂತರಂಗಕ್ಕೆ ಇಳಿದಾಗ ಅದು ಇನ್ನೂ ಹೆಚ್ಚು ಹೊಸ ಅರ್ಥಗಳನ್ನು ಬಿಚ್ಕೊಳ್ತಾ ಹೋಗುತ್ತೆ. ಲದ್ದೆಯ ಸೋಮಣ್ಣನ ಒಂದು ವಚನವನ್ನು ಪ್ರಸ್ತಾಪ ಮಾಡಿದರು. ಆ ವಚನದಲ್ಲಿ ಅವ್ರು ಹೇಳುವಂಥದ್ದೇನು, ನೀನು ನಿನಗಿಷ್ಟವಾದಂಥ ಒಂದು ಬಂದ ಆದಾಯ ನಂದೊಬ್ಬಂದೇ ಅಂತ ತಿನ್ಬೇಡಪ್ಪ, ಗುರುಲಿಂಗ ಜಂಗಮಕ್ಕೆ ದಾಸೋಹ ರೂಪದಲ್ಲಿ ನೀಡು ಅಂತ ಹೇಳ್ತಾರೆ. ಹೌದು, ನಾವಿಷ್ಟೆಲ್ಲ ಕೆಲಸ ಒಳ್ಳೆಯದನ್ನೇ ಮಾಡ್ತಾ ಇದ್ದೀವಿ, ಕ್ರಿಯೆ ಅದು. ಪರಮಹಂಸರಿಗೆ ರೋಗ ಬರಲಿಲ್ವಾ? ನಮ್ಮ ಹಿರಿಯ ಗುರುಗಳಿಗೆ ಬರಲಿಲ್ವಾ? ಇತಿಹಾಸವನ್ನು ನೀವು ನೋಡ್ತಾ ಹೋದರೆ ಸಜ್ಜನರಿಗೂ ರೋಗ ಬಂದಿದೆ, ದುರ್ಜನರಿಗೂ ರೋಗ ಬಂದಿದೆ. ಆದರೆ ಸಜ್ಜನರು ಏನು ಮಾಡ್ತಾರೆ ಅಂತಂದರೆ, ಇದು ನನ್ನ ಕರ್ಮ ಅಂದ್ಕೊಳ್ಳೋದಿಲ್ಲ, ಬದಲಾಗಿ ಸಹಜವಾಗಿಯೇ ಬಂದಿದೆಯಪ್ಪ, ಅದನ್ನು ಅನುಭವಿಸ್ಬೇಕು ಅಂತಾರೆ. ಅದೇ ದುರ್ಜನರು, ಅಯ್ಯೋ ಭಗವಂತ ನನಗಿಂತ ತಂದಿಟ್ಟಲ್ಲಪ್ಪ ಅಂತ ಹೇಳಿ ಭಗವಂತನ ಧ್ಯಾನ ಮಾಡೋಕ್ಕೆ ಹೋಗ್ತಾರೆ ಆ ಸಂದರ್ಭದಲ್ಲಿ. ಅದಕ್ಕೆ ಇಲ್ಲಿ ಲದ್ದೆಯ ಸೋಮಣ್ಣ ಹೇಳುವಂಥದ್ದು, ನೋಡಪ್ಪ, ನೀನು ರೋಗ ಬಂದರೆ ನರಳು, ಸಾವು ಬಂದರೆ ಸತ್ತೋಗು, ಅದಕ್ಕೆ ಆ ದೇವ್ರ ಹಂಗೆ ಯಾಕೆ ನಿನಗೆ? ದೇವರ ಹಂಗಿಗೆ ನೀನು ಒಳಗಾಗಬೇಡ, ನಿನ್ನ ಕಾಯಕಕ್ಕೆ ನೀನು ಒಳಗಾಗು. ಈ ಎಚ್ಚರವನ್ನು ಆ ವಚನದಲ್ಲಿ ಅವರು ಬಹಳ ಸೂಕ್ತವಾಗಿ ಕೊಟ್ಟಿದ್ದಾರೆ. ಹೀಗೆ ಯಾವುದೇ ಒಂದು ವಚನವನ್ನು ತೆಗೆದುಕೊಂಡರೂ ಕೂಡ ಆ ವಚನ ಲೋಕಕ್ಕೆ ಹೇಳಿದ್ದಲ್ಲ, ನಮಗೆ ನಾವು ಹೇಳ್ಕೊಳ್ಳುವಂಥದ್ದು. ಅದರಲ್ಲೂ ಬಸವಣ್ಣವರ ಅನೇಕ ವಚನಗಳನ್ನು ನೀವು ನೋಡಿದರೆ ಅವರು ಲೋಕ ಕೆಟ್ಟಿದೆ ಅಂತ ಹೇಳೋದಿಲ್ಲ, ನಾನು ಕೆಟ್ಟಿದ್ದೇನೆ, ನಾನು ಕೆಟ್ಟರೆ ಹೇಗೆ ನಾನು ಸುಧಾರಣೆ ಆಗ್ತೇನೆ ಅಂತ ಹೇಳುವಂಥದ್ದು. ಹಾಗಾಗಿನೇ ಇವತ್ತು ಪ್ರತಿಯೊಬ್ಬರೂ ಕೂಡ ನಾವು ಇನ್ನೊಬ್ಬರ ದೋಷಗಳನ್ನು ಎತ್ತಿ ಹೇಳೋ ಬದಲು.